ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಮಹಾರಾಷ್ಟ್ರದಲ್ಲಿ ಮುಖ್ಯಮಂತ್ರಿ ಯಾರು ಅನ್ನೋದು ಒಂದು ಕಡೆ, ಇನ್ನೊಂದು ಕಡೆ eknath shinde ತಮ್ಮ ಹುಟ್ಟೂರಿಗೆ ಹೋದವರು ಬಂದಿಲ್ಲ. bjp ನೂರ ಮೂವತ್ತೆರಡು ಸೀಟುಗಳನ್ನು ಗೆದ್ದರು, ಐವತ್ತೇಳು ಸೀಟ್ ಗೆದ್ದ ಶಿಂದೆ ಸಿ ಎಂ ಆಗಬೇಕು, ಡಿ ಸಿ ಎಂ ಆಗಲ್ಲ ಅಂದಿದ್ದಾರೆ ಅನ್ನೋ ಚರ್ಚೆಗಳು ಇಷ್ಟು ದಿನ ನಡೆದದ್ದು ನಿಜ. ಇದೆಲ್ಲದರ ಮಧ್ಯೆ eknath shinde ತಮ್ಮ ಹುಟ್ಟೂರಿಗೆ ಓಡಿ ಹೋದರು. ಆದರೆ ಕೊನೆಗೂ ಸಿ ಎಂ ಯಾರು ಅನ್ನೋದನ್ನು ಘೋಷಿಸೋಕೆ bjp ಸಿದ್ಧತೆಯನ್ನು ಮಾಡಿಕೊಂಡಿದೆ. ಹಾಗಾದರೆ ಮಹಾರಾಷ್ಟ್ರ ಮುಖ್ಯಮಂತ್ರಿ ಯಾರು, ಶಿಂದೆ ಇಲ್ಲದೆ bjp ಏನು ಮಾಡೋಕೆ ಹೊರಟಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಕಳೆದ ಹನ್ನೊಂದು ದಿನಗಳಿಂದ ಮಹಾರಾಷ್ಟ್ರದ ರಾಜಕಾರಣದಲ್ಲಿ ಇದ್ದದ್ದು ಒಂದೇ ಚರ್ಚೆ, ಅದು ಮುಖ್ಯಮಂತ್ರಿ ಯಾರಾಗ್ತಾರೆ ಅಂತ. ಬಹುತೇಕರು devendra fadnavis ಅಂದರೆ, ಇನ್ನು ಕೆಲವರು eknath shinde ಇತ್ತೀಚಿನ ನಡೆಗಳನ್ನು ನೋಡಿದರೆ ಶಿಂದೆಗೆ ಮತ್ತೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಲೇಬೇಕು bjp ಅಂತ ಕೆಲವರು ಮಾತಾಡಿದ್ದಾರೆ. ಆದರೆ ಈ eknath shinde ಕಳೆದ ಒಂದು ವಾರದಿಂದ ತಮ್ಮ ಹುಟ್ಟೂರಲ್ಲೇ ಠಿಕಾಣಿ ಹೂಡಿದ್ರು. ಅದಕ್ಕೆ ಕಾರಣ ಅವರ ಆರೋಗ್ಯದ ನೆಪವನ್ನು ಕೊಟ್ಟರು. ಆದರೆ ಏನೆಲ್ಲ ನಡೆದಿದೆ ಅನ್ನೋದು ಬಹುತೇಕರಿಗೆ ಗೊತ್ತಿದೆ. ಯಾಕಂದರೆ ಅವರು ಗೃಹ ಇಲಾಖೆ ಕೇಳಿದ್ದು, ಮಗನಿಗೆ ಡಿ ಸಿ ಎಂ ಪಟ್ಟ ಕೊಡಬೇಕು ಅಂದಿತ್ತು, ಅದಕ್ಕೆ bjp ಆಗಲ್ಲ ಅಂದಾಗ ಶಿಂದೆ ತಮ್ಮ ಹುಟ್ಟೂರಿಗೆ ಹೋಗಿದ್ದು. ಇದೆಲ್ಲ ಹಳೆಯ ಕತೆ ಬಿಡಿ. ನಿನ್ನೆ ಸಂಜೆ eknath shinde ಮುಂಬೈಗೆ ಬಂದು ಒಂದು ಖಾಸಗಿ ಆಸ್ಪತ್ರೆಗೆ ತೆರಳ್ತಾರೆ. ತಮ್ಮ ಆರೋಗ್ಯ ತಪಾಸಣೆಯನ್ನು ಕೂಡ ಮಾಡಿಸ್ತಾರೆ. devendra fadnavis ಅದಾದ ನಂತರ ಶಿಂದೆ ಅವರನ್ನು ಭೇಟಿ ಮಾಡ್ತಾರೆ, ಅವರ ಮನೆಗೆ ಹೋಗಿ ಮಾತುಕತೆಯನ್ನು ಕೂಡ ನಡೆಸ್ತಾರೆ. ಅದಾದ ನಂತರ ಕೊನೆಗೆ ಬಿಟ್ಟರೆ ನನಗೆ ಏನೂ ಸಿಗಲ್ಲ ಅನ್ನೋದು ಅರ್ಥ ಆಗಿರೋ eknath shinde ಈಗ ಉಪಮುಖ್ಯಮಂತ್ರಿ ಆಗೋಕೆ ಒಪ್ಪಿಕೊಂಡಿದ್ದಾರೆ. ಮೊದಲ ದಿನ ಅಮಿತ್ ಶಾ ಕೂಡ ಇದನ್ನೇ ಹೇಳಿದ್ರು. ಆದರೆ ಈ ಅತಿ ಆಸೆ ಅನ್ನೋದು ಮನುಷ್ಯನಿಗೆ ಇದ್ದೇ ಇರುತ್ತೆ. ತನ್ನ ಪಕ್ಷ ಗೆದ್ದಿರೋದು ಕೇವಲ ಐವತ್ತೇಳು ಸೀಟುಗಳನ್ನು, ಅದರಲ್ಲಿ ಹದಿನಾಲ್ಕು ಕ್ಷೇತ್ರಗಳಿಗೆ ಶಿವಸೇನೆಯಿಂದ ಅಭ್ಯರ್ಥಿಗಳಿಲ್ಲದೆ bjp ಅಭ್ಯರ್ಥಿಗಳನ್ನ ಹಾಕಿದ್ರು, ಅವರು ಗೆದ್ದಿದ್ದಾರೆ ಅನ್ನೋದನ್ನ ಈ ಮರೆತು ಹೋದ ಮೆಮೊರಿ ಲಾಸ್ ಆಗಿರ್ತಕ್ಕಂತಹ eknath shinde ಒಂದು ರೀತಿ ಮೆಮೊರಿ ಲಾಸ್ ಆದವರಾಗೆ ಆಡಿದ್ರು. ಒಂದು ಕಡೆ ಇತರರು ಒಟ್ಟು ಹದಿಮೂರು ಜನ ಗೆದ್ದಿದ್ರು, ಅದರಲ್ಲಿ ಹತ್ತು ಜನರು bjp ಯನ್ನು ಸೇರ್ತೀವಿ ಅಂತ ಹೇಳಿದ್ರು. ಇನ್ನೊಂದು ಕಡೆ ಶರದ್ ಪವಾರ್ ಅವರ ಎನ್ ಸಿ ಪಿಯಿಂದ ಏಳು ಜನರು bjp ಗೆ ಬರೋಕೆ ಸಿದ್ಧ ಇದ್ದಾರೆ. ಇನ್ನು ಉದ್ಧವ್ ಠಾಕ್ರೆ ಶಿವಸೇನೆಯಿಂದ ಕೂಡ ಹತ್ತು ಜನ bjp ಗೆ ಬರ್ತೀವಿ ಅಂತ ರೆಡಿಯಾಗಿ ಕುಳಿತುಕೊಂಡಿದ್ದಾರೆ. ಒಂದು ವಾರದಿಂದ ಮಾತಾಡದೆ ಒಳಗೆ ಇಷ್ಟೆಲ್ಲ ಕೆಲಸವನ್ನು bjp ಮಾಡಿ ಮುಗಿಸಿದೆ. ಇಂದು ಸಂಜೆ ಅಷ್ಟರಲ್ಲಿ ಮುಖ್ಯಮಂತ್ರಿನ ಘೋಷಣೆ ಮಾಡ್ತೀವಿ ಅಂದಿದ್ರು. ಆದರೆ ಯಾಕೋ ಈ ಶಿಂದೆ ಇದೆಲ್ಲವನ್ನ ನೋಡಿ ಊರಿಂದ ಓಡೋಡಿ ಬಂದರು. ನನಗೆ ಆರೋಗ್ಯ ಸರಿ ಇರಲಿಲ್ಲ, ಅದಕ್ಕೆ ರೆಸ್ಟ್ ಮಾಡ್ತಿದ್ದೆ ಅಂದರು.
ಇನ್ನೊಂದು ಕಡೆ ನಾವು ಗೃಹ ಇಲಾಖೆಯನ್ನು ಕೇಳೇ ಇಲ್ಲ ಅಂದರು ಅವರ ಪಕ್ಷದ ಒಬ್ಬ ವ್ಯಕ್ತಿ. ಬೊಗಳೆಯನ್ನು ಬಿಡೋದು ಅಂದರೆ ಬಿಡ್ಬೇಕ್ರಿ, ಈ ರೇಂಜ್ಗೆ ಟ್ರೈನನ್ನು ಬಿಡ್ತಾರ? ಈಗ eknath shinde ಬರೋದಕ್ಕೆ ಬೇರೆ ಕಾರಣಗಳಿವೆ ಗೆಳೆಯರೆ. bjp ಗೆದ್ದಿರೋದು ನೂರ ಮೂವತ್ತೆರಡು ಸೀಟು, ಅವರಿಗೆ ಬಹುಮತಕ್ಕೆ ಬೇಕಾಗಿರೋದು ಕೇವಲ ಹದಿಮೂರು. ajit pawar ಗೆದ್ದ ದಿನದಿಂದ bjp ಜೊತೆಗೆ ಇದ್ದಾರೆ. ajith pawar ಅವರನ್ನು ಬಿಟ್ಟರು ಇತರರು ಹದಿಮೂರು ಜನ ಗೆದ್ದಿದ್ದಾರೆ. ಅದರಲ್ಲಿ ಹತ್ತು ಜನ ಬರ್ತೀವಿ ಅಂತಿದ್ದಾರೆ. ಅಲ್ಲಿಗೆ ನೂರ ನಲವತ್ತೆರಡು ಆಯಿತು. ಇನ್ನು ಉದ್ಧವ್ ಠಾಕ್ರೆ ಶಿವಸೇನೆಯಿಂದ ಹತ್ತು ಜನರು ಬರೋಕೆ ರೆಡಿಯಾಗಿದ್ದಾರೆ. ಅಲ್ಲಿಗೆ ನೂರ ಐವತ್ತೆರಡು ಆಯ್ತು. ಶರದ್ ಪವಾರ್ ಅವರ ಎನ್ ಸಿ ಪಿಯಿಂದ ಏಳು ಜನ ಬರ್ತೀವಿ ಅಂತಿದ್ದಾರೆ. ಅಲ್ಲಿಗೆ ನೂರ ಅರವತ್ತೆರಡು ಆಯಿತು. ಸರ್ಕಾರ ರಚನೆಗೆ ಬೇಕಾಗಿರೋದು ನೂರ ನಲವತ್ತೈದು ಮಾತ್ರ. ಸಾಮಾನ್ಯ ಲೆಕ್ಕ ಬರದೆ ಶಿಂದೆ ಹುಚ್ಚು ಕುದುರೆ ಆಗಿದ್ರು ಹುಚ್ಚು ಕುದುರೆ ಆಗಿದ್ರು ಇಲ್ಲ ತನ್ನ ವರ್ಚಸ್ಸಿಂದ ಗೆದ್ದಿದ್ದೀವಿ ಮಹಾರಾಷ್ಟ್ರದಲ್ಲಿ ಅಂದುಕೊಂಡ್ರು ಗೊತ್ತಿಲ್ಲ. ಒಟ್ಟಿನಲ್ಲಿ ಮೂರ್ಖತನದ ಪರಮಾವಧಿ, ಒಂಥರ ನಸ್ಗುನ್ನಿ ಅಂತಾರಲ್ಲ ಆ ಥರ ಆಗ್ಬಿಟ್ಟಿದ್ರು. ಇನ್ನು ಈ ಊಸರವಳ್ಳಿ ಥರ ಬದಲಾಯಿಸೋ ಬಣ್ಣ ಬದಲಾಯಿಸಿದ್ದಂತಹ ಶಿಂದೆ ಇದ್ದಾರೆ. ನಿನ್ನೆ ಸಂಜೆ devendra fadnavis ಈ ಶಿಂದೆಯನ್ನ ಅವರ ಮನೆಗೆ ಹೋಗಿ ಮಾತಾಡಿದ್ದಾರೆ. ಡಿ ಸಿ ಎಂ ಆಗೋಕೆ eknath shinde ಈಗ ಒಪ್ಪಿಕೊಂಡಿದ್ದಾರೆ. ಯಾಕೆಂದ್ರೆ ಇದನ್ನ ಬಿಟ್ಟರೆ ನನಗೆ ಏನು ಸಿಗಲ್ಲ ಅನ್ನೋ ಸತ್ಯ ಅವರಿಗೂ ತಿಳಿದ ಹಾಗೆ ಕಾಣ್ತಾ ಇದೆ. ನೀವು ಹೇಳಿದ್ದಕ್ಕೆ ಜೈ ಅಂತ ಒಪ್ಪಿಕೊಂಡಿದ್ದಾರೆ. ಹಾಗಾದ್ರೆ ಮುಖ್ಯಮಂತ್ರಿ ಯಾರು ಅಂತ ನಾನೇನು ಹೇಳ್ಬೇಕಾ? ಗೊತ್ತಾಗಿರುತ್ತೆ, ಅದು bjp ಯ devendra fadnavis. ಇಂದು bjp ಯ ಕೇಂದ್ರ ಹಣಕಾಸು ಸಚಿವೆ nirmala seetharaman, ಗುಜರಾತ್ನ ಮುಖ್ಯಮಂತ್ರಿ ನೇತೃತ್ವದ bjp ಯ ತಂಡ ಬಂದು ಕೇವಲ ಘೋಷಣೆಯನ್ನಷ್ಟೇ ಮಾಡಬೇಕು. ಇದು ಕೂಡ ಇಂದು ಸಂಜೆಯ ವೇಳೆಗೆ ಅಧಿಕೃತವಾಗಿ ಘೋಷಣೆ ಆಗುತ್ತೆ, ಸಿ ಎಂ devendra fadnavis ಅಂತ. ಇನ್ನು eknath shinde ಅಂದುಕೊಂಡಿದ್ರು ನನ್ನಿಂದಲೇ mahayuti ಇಷ್ಟು ಸೀಟುಗಳನ್ನು ಗೆದ್ದಿದೆ ಅಂತ. ನಿಜ ಏನಂದ್ರೆ ಏಕನಾಥ ಶಿಂದೆಯನ್ನು ನೋಡಿ ಕೆಲ ಮರಾಠ ಓಟುಗಳು ಬಂದಿವೆ, ಹಾಗೆಯೇ ಒ ಬಿ ಸಿ ಮತಗಳು ಬಂದಿವೆ, ಅದೇನು ಸುಳ್ಳಲ್ಲ. ಈ ಜಾತಿ ಲೆಕ್ಕಾಚಾರ ಎಷ್ಟು ಕೆಲಸ ಮಾಡಿದ್ಯೋ ಅದೆಲ್ಲದಕ್ಕಿಂತ ಜಾಸ್ತಿ ಕೆಲಸ ಮಾಡಿದ್ದು ಹಿಂದೂ ಧರ್ಮ ಅನ್ನೋದು. ಈ ಬಾರಿಯ ಮಹಾರಾಷ್ಟ್ರ ಚುನಾವಣೆ ಜಾತಿ ಆಧಾರದಲ್ಲಿ ನಡೆಯಲೇ ಇಲ್ಲ. ಅಂತಹ ಫಲಿತಾಂಶ ನಮ್ಮೆಲ್ಲರ ಮುಂದಿದೆ. narendra modi ಅವರ ಏಕ್ ಹೇತು ಸೇಫ್ ಹೇ, ಅದರ ಜೊತೆಗೆ ಯೋಗಿ ಆದಿತ್ಯನಾಥ್ ಅವರ ಬಟೆಂಗೆ ತೋ ಕಟೆಂಗೆ ಅನ್ನೋ ಎರಡು ಘೋಷವಾಕ್ಯಗಳು ಇಡೀ ಚುನಾವಣೆಯ ದಿಕ್ಕನ್ನೇ ಬದಲಿಸಿದ್ವು. ಎಲ್ಲರೂ ಯೋಗಿ ಆದಿತ್ಯನಾಥ್ರನ್ನ ಯಾಕೆ ನಂಬ್ತಾರೆ ಅಂದರೆ ಅವರಿಗೆ ರಾಜಕೀಯಕ್ಕಾಗಿ ಮಾತಾಡೋಕ್ಕೆ ಬರಲ್ಲ, ರಾಜಕಾರಣದ ಲೆಕ್ಕಾಚಾರ ಹಾಕಿ ಕೆಲಸ ಮಾಡಲ್ಲ. ಇದು ಯೋಗಿಜಿಯ ಮನಸ್ಥಿತಿ. ಆದರೆ rahul gandhi ದೊಡ್ಡವರಲ್ಲದ ದಡ್ಡರು ಇದನ್ನು ಕೂಡ ಏನೋ ತಿರುಚಿ ಹೇಳೋಕೆ ಹೋಗಿ ಅವರೇ ಅದರ ಸುಳಿಗೆ ಸಿಕ್ಕಿ ಒದ್ದಾಡ್ತಾರೆ. ಈಗ ನೋಡ್ತಿಲ್ವಾ, ಮಹಾರಾಷ್ಟ್ರ ಚುನಾವಣೆಯಲ್ಲಿ ಮಹಾಗಾಡಿ ಮಕಾಡೆ ಮಲಗಿದಾಗ ಮೊದಲು ಇ ವಿ ಎಂಗಳೇ ಸರಿ ಇಲ್ಲ ಅಂದರು. ಅದಾದ ಮೇಲೆ ಇನ್ನೇನೋ ಕತೆ ಬಿಡಿ, ಇ ವಿ ಎಂ ರಾಹುಲ್ನ ತಂಗಿ ಪಿಂಕಿ ಗೆದ್ದ ಕಡೆ ಚೆನ್ನಾಗಿತ್ತು, ಜಾರ್ಖಂಡ್ನಲ್ಲಿಯೂ ಚೆನ್ನಾಗೇ ಇತ್ತು. ಆದರೆ ಬಿ ಜೆ ಪಿ ಗೆದ್ದ ಕಡೆ ಮಾತ್ರ ಇ ವಿ ಎಂ ಸರಿ ಇಲ್ಲ ಅನ್ನೋದು ಈ ರಾಹುಲ ಹೇಳೋ ಕತೆ. ಇನ್ನು ಇ ವಿ ಎಂ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ತಿಳಿದುಕೊಳ್ಳದ ಇಂತಹ ಮೂರ್ಖರಿಗೆ ಏನಾದರೂ ಅಪ್ಪಿತಪ್ಪಿ ನಮ್ಮ ದೇಶದ ಪ್ರಧಾನಿ ಆಗ್ಬಿಟ್ರೆ ಮುಗೀತು ಕತೆ. ಇನ್ನು ಇ ವಿ ಎಂ ಏನು modi ತಂದಿದ್ದ? ಎರಡ್ ಸಾವಿರದ ಒಂಬತ್ತರಲ್ಲೇ ಇವರದ್ದೇ ಪಕ್ಷ ಗೆದ್ದಾಗ ಇದೇ ಇ ವಿ ಎಂಗಳೇ ತಾನೇ ಇದ್ದದ್ದು, ಆಗ ಸರಿ ಇತ್ತು. ಹೋಗ್ಲಿ, ಇ ವಿ ಎಂ ತರೋ ಕಲ್ಪನೆ ಯಾರದ್ದು? ರಾಜೀವ್ ಗಾಂಧಿ ಅವರದ್ದು. ಆಗಲೇ ಎರಡು ಇ ವಿ ಎಂ ಅನ್ನ ಪರೀಕ್ಷೆ ಕೂಡ ಮಾಡಿದ್ರು ಒಂದು ಚುನಾವಣೆಗೆ ಉಪಯೋಗಿಸಿ. ಅದನ್ನೇ ರಾಷ್ಟ್ರವ್ಯಾಪಿ ತರಬೇಕು ಅನ್ನೋ ಕನಸು ಅವರದ್ದಾಗಿತ್ತು. ಅಯ್ಯೋ, ರಾಜೀವ್ ಗಾಂಧಿ ಅಂದ್ರೆ ಯಾರು ಅಲ್ಲ ರೀ, ಈ ರಾಹುಲ ಇದ್ದಾನಲ್ಲ ಇವರ ಅಪ್ಪ. ಹಾಗಾದ್ರೆ ಅವರಿಗೂ ತಲೆ ಸರಿ ಇರ್ಲಿಲ್ವಾ ಅಂತ ಕೇಳಿದ್ನ ಇವನೇನಾದ್ರು? ನನಗೆ ಗೊತ್ತಾಗಿಲ್ಲ. ಈಗ ಇರೋರ್ಗೇನೋ ಯೂಸ್ ಮಾಡ್ತಿರೋರಿಗೆ ತಲೆ ಸರಿ ಇರ್ಲಿಲ್ಲ, ಏನೋ ಬ್ಯಾಲೆಟ್ ಪೇಪರ್ ಬೇಕು ಅಂತಿದ್ದಾರೆ. ಅವರಪ್ಪ ಹೇಳಿದ್ರಲ್ಲ, ಹಾಗಾದ್ರೆ ಅವರಿಗೂ ಸರಿ ಇರ್ಲಿಲ್ವಾ ತಲೆ? ನನಗೆ ಗೊತ್ತಿಲ್ಲಪ್ಪ, ಅದೇನೋ ರಾಹುಲನೇ ಹೇಳಬೇಕು. ಒಟ್ಟಿನಲ್ಲಿ ಅಪ್ಪನನ್ನ ಮತ್ತೆ ಅಪ್ಪ ತಂದ ಕೆಲ ಕಾರ್ಯಕ್ರಮಗಳನ್ನ ಸರಿ ಇಲ್ಲ ಅಂತಾನೆ ರಾಹುಲ, ಅದೇ ಕರ್ಮಕ್ರಮಗಳನ್ನ ಸರಿ ಇದೆ ಅಂತಾನೆ. ಇವನ ಹಿಂದೆ ಇರೋರಂತೂ ಇವನ ಹೇಳಿದ್ದಕ್ಕೆ ಜೈ ಜೈ ಅನ್ನೋರು. ಕೇವಲ ಹೇಳಿದ್ದಕ್ಕೆ ಜೈ ಅನ್ನೋದು ಜೊತೆಗಿರ್ಲಿ ಅಂತ ಇಟ್ಕೊಂಡಿದ್ದಾನೆ ಅಷ್ಟೇ. ಅದೇ ಆಗ ಬ್ರಿಟಿಷರು ನಮ್ಮನ್ನು ಆಳ್ತಿದ್ದಾಗ ಅವರಿಗೆ ಜೈ ಅನ್ನೋರನ್ನ ಮಾತ್ರ ಜೊತೆಯಲ್ಲಿ ಇಟ್ಕೊಂಡು ವಿರುದ್ಧವಾಗಿ ನಿಂತವರನ್ನ ಜೈಲಿಗೆ ಹಾಕೋದು, ಗಲ್ಲಿಗೆ ಹಾಕೋದು ಮಾಡ್ತಿದ್ರಲ್ಲ, ಅದೇ ಮನಸ್ಥಿತಿ ಇವನದ್ದು. ಹೋಗ್ಲಿ ಬಿಡಿ, ಎಲ್ರಿಗೂ ಗೊತ್ತಿದೆ ಅವನದು ಯಾವ ಸಿಟಿಸನ್ಶಿಪ್ ಅಂತ, ನಾನೇನು ಹೊಸದಾಗಿ ಮತ್ತೆ ಹೇಳಬೇಕಾ? ಇರಲಿ ಬಿಡಿ. ಈ ರಾಹುಲ ಮತ್ತೆ ಅವರ ಮಮ್ಮಿ ಸೋನಿಯಾ ಇಬ್ಬರ ಬಗ್ಗೆ ಬೇರೆ ವಿಡಿಯೋದಲ್ಲಿ ಹೇಳ್ತೀನಿ, ಈಗ ಬೇಡ. ಒಂದು ಇಂಟ್ರೆಸ್ಟಿಂಗ್ ಸತ್ಯಾಂಶವನ್ನು ಮುಂದಿನ ವಾರದಲ್ಲಿ ನಿಮ್ಮ ಮುಂದೆ ಇಡ್ತೇನೆ. ಅದನ್ನು ಈಗಾಗಲೇ ರಿಸರ್ಚ್ ಮಾಡಿ ಇಟ್ಟಿದ್ದೇನೆ, ಅದನ್ನು ಸರಿಯಾದ ರೀತಿಯಲ್ಲಿ ಎಲ್ಲವನ್ನು ರೆಡಿ ಮಾಡ್ತಾ ಇದ್ದೇನೆ. ಅದು ಸೋನಿಯಾಗೆ ಸಂಬಂಧಿಸಿದ ವಿಷಯ, ಅದನ್ನು ನೋಡೋದನ್ನು ಕೂಡ ಮರಿಬೇಡಿ. ಈಗ ಮತ್ತೆ ಮಹಾರಾಷ್ಟ್ರಕ್ಕೆ ಬರೋಣ. ಹಾಗಾದರೆ ಈ eknath shinde ವಾಪಸ್ ಬರೋಕ್ಕೆ ಕಾರಣ ಏನು? ಮೊದಲು ಸಿ ಎಂ ಆಗಿದ್ದವರು ಡಿ ಸಿ ಎಂ ಆಗಲ್ಲ ಅಂದಿದ್ದವರು ಈಗ ಡಿ ಸಿ ಎಂ ಆಗೋಕೆ ಒಪ್ಪಿಕೊಂಡಿದ್ದೆ ಯಾಕೆ ಅಂದರೆ, ಗೆಳೆಯರೆ, ajit pawar ಮತ್ತು eknath shinde ಇಬ್ಬರು ಮರಾಠಿಗರು. ಏನಾದರೂ eknath shinde ಈಗ ಬಿ ಜೆ ಪಿ ಬಿಟ್ಟು ಹೋದರೆ ajith pawar ಮರಾಠಿಗರ ದೃಷ್ಟಿಯಲ್ಲಿ ದೊಡ್ಡವರಾಗ್ತಾರೆ. ಯಾಕಂದರೆ ಈ ಬಾರಿಯ ಚುನಾವಣೆ ನಡೆದಿರೋದು ಧರ್ಮದ ಆಧಾರದ ಮೇಲೆ. ಅದರಲ್ಲಿ ಆರ್ ಎಸ್ ಎಸ್ನ ಪಾತ್ರ ಬಹಳ ಪ್ರಮುಖವಾಗಿತ್ತು. ಆರ್ ಎಸ್ ಎಸ್ ಯಾವಾಗಲೂ ಬಿ ಜೆ ಪಿಯಿಂದ ಅಖಾಡಕ್ಕೆ ಇಳಿಯುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಷಯ. ಅದರ ಜೊತೆಗೆ ಶಿಂದೆ ಏನಾದರೂ mahayuti ಬಿಟ್ಟು ಹೋದರೂ ಎಲ್ಲಿಯೂ ಸರ್ಕಾರ ರಚನೆ ಮಾಡೋ ಅವಕಾಶ ಇರಲಿಲ್ಲ. ಅವರೇನಾದರೂ ಮೊದಲು ಬಾಹ್ಯ ಬೆಂಬಲ ಕೊಡ್ತೀನಿ ಎಂದಿದ್ರು. ಆದರೆ ರಾಜಕೀಯದಲ್ಲಿ ಬಾಹ್ಯ ಬೆಂಬಲ ಅಂದರೆ ಗೊತ್ತಲ್ಲ, ಅವರನ್ನು ನಂಬೋ ಹಾಗೇನೇ ಇಲ್ಲ. ಇನ್ನೊಂದು ವಿಷಯ ಅಂದರೆ, ಇವರ ಪಕ್ಷದಲ್ಲಿದ್ದ ಕೆಲವರಿಗೆ ಕಳೆದ ಬಾರಿ ಶಿಂದೆ ಮುಖ್ಯಮಂತ್ರಿ ಆಗಿದ್ದಾಗ ಮುಂದಿನ ಬಾರಿ ಗೆದ್ದಾಗ ಮಂತ್ರಿ ಸ್ಥಾನ ಕೊಡ್ತೀನಿ ಎಂದಿದ್ರು. ಈಗ ಬಿ ಜೆ ಪಿ ಬಿಟ್ಟು ಹೊರಗೆ ಹೋದರೆ ಅವರಿಗೆಲ್ಲ ಮಂತ್ರಿ ಸ್ಥಾನ ಎಲ್ಲಿಂದ ಕೊಡ್ತಾರೆ? ಇನ್ನು ಶರದ್ ಪವಾರ್ ಎನ್ ಸಿ ಪಿಯಿಂದ, ಉದ್ಧವ್ ಠಾಕ್ರೆ ಶಿವಸೇನೆಯಿಂದ, ಇನ್ನು congress ನ ಕೆಲವರು ಕೂಡ ಬಿ ಜೆ ಪಿಗೆ ಬರೋ ಆಸೆ ಇದೆ ಅಂತ ತಿಳಿಸಿದ್ರು. ಇದೆಲ್ಲ ನೋಡಿ ಶಿಂದೆ ಕೊನೆಗೆ ಯಾಕೋ ನನಗೆ ಇಲ್ಲಿ ಅಸ್ತಿತ್ವನೇ ಇರಲ್ವೋ ಏನೋ ಅಂದ್ಕೊಂಡು ಏನು ಗೊತ್ತಿಲ್ಲದ ಹಾಗೆ ಓಡೋಡಿ ಬಂದು ಏನು ಸಿಗದೇ ಇದ್ರೆ ಕಷ್ಟ ಆಗುತ್ತೆ ಅನ್ನೋ ಭಯ ಹುಟ್ಕೊಂಡಿದೆ. ಇಷ್ಟು ದಿನ ಆರೋಗ್ಯ ಸರಿ ಇದ್ರೂ ಈಗ ಮುಂಬೈಗೆ ಬಂದ ತಕ್ಷಣ ಆಸ್ಪತ್ರೆಗೆ ಹೋಗಿ ತಪಾಸ್ ಮಾಡಿಸಿದ್ದಾರೆ. ಅದು ಕೂಡ ಕೇವಲ ನಾಟಕ ಅಷ್ಟೇ ಅನ್ನೋದು ಕೆಲವರ ವಾದ. ಅದು ನಿಜ ಕೂಡ ಹೌದು. ಈ ಒಂದು ವಿಷಯದ ಬಗ್ಗೆ ನಿಮಗೆ ಏನನ್ನಿಸ್ತು ಅನ್ನೋದನ್ನ ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, Maharashtra CM ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.